ಮೈಕಲ್ ಜಾಕ್ಸನ್ ಸತ್ತಿಲ್ಲ, ಇನ್ನೂ ಬದುಕಿದ್ದಾರೆ. ರೀ ಎಂಟ್ರಿ ಕೊಡೋಕೆ ಭರ್ಜರಿ ತಯಾರಿ ನಡೆಸ್ತಾ ಇದ್ದಾರೆ ಅಮೆರಿಕದ ಗಾಯಕ. ಈ ರೀತಿ ಹೇಳ್ತಾ ಇರೋದು ನಾವಲ್ಲ, ಅಮೆರಿಕದ ಗಾಯಕ ಅಕೋನ್ ಮೈಕಲ್ ಜಾಕ್ಸನ್ ಬದುಕಿದ್ದಾರೆ ಅಂತ ಹೇಳಿ ಖಚಿತಪಡಿಸಿದ್ದಾರೆ. ಹಾಗಿದ್ರೆ ಈತ ಹೇಳ್ತಾ ಇರೋದಾದ್ರೂ ಏನು? ನಿಜವಾಗಿಯೂ ಮೈಕಲ್ ಜಾಕ್ಸನ್ ಬದುಕಿದಾರಾ? ಎಲ್ಲವನ್ನ ಹೇಳ್ತೀವಿ, ಈ ಸ್ಟೋರಿ ನೋಡಿ.
ಅಮೆರಿಕನ್ ಗಾಯಕ, ಗೀತರಚನೆಕಾರ, ಡ್ಯಾನ್ಸರ್ ಹಾಗೂ ಪಾಪ್ ಲೋಕದ ಕಿಂಗ್ ಎಂದೇ ಖ್ಯಾತಿಯಾಗಿದ್ದ Michael Joseph Jackson alias Michael Jackson ಅವರು ಇನ್ನೂ ಸತ್ತಿಲ್ಲ, ಬದುಕಿದ್ದಾರೆ ಎಂಬ ಸಂಗತಿ ಇದೀಗ ಜಗತ್ತಿನಾದ್ಯಂತ ಭಾರಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಜಾಕ್ಸನ್ ಇನ್ನೂ ಬದುಕಿದ್ದಾರೆ ಎಂಬುದನ್ನು ಅಮೆರಿಕನ್ ಗಾಯಕ ಅಕೋನ್ ಖಚಿತವಾಗಿ ಹೇಳಿದ್ದಾರೆ. ಜಾಕ್ಸನ್ ಅವರು ಮರಳಿ ಬರಲು ರಹಸ್ಯವಾಗಿಯೇ ತಯಾರಿ ನಡೆಸುತ್ತಿದ್ದಾರೆ. ಇನ್ನು ಈ ವಿಚಾರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಯಾಗ್ತಾ ಇದೆ. ಮೈಕಲ್ ಜಾಕ್ಸನ್ ಅವರ ಆರೋಗ್ಯ ಚೆನ್ನಾಗಿದೆ ಎಂದು ಅವರ ನಿಕಟವರ್ತಿಯೊಬ್ಬರು ಸಹ ಖಚಿತಪಡಿಸಿದ್ದಾರಂತೆ. ಇನ್ನು ನಿರ್ಮಾಪಕ ಹಾಗೂ ಜಾಕ್ಸನ್ ಅವರ ಆಪ್ತ ಟೆಡ್ಡಿ ರಿಲೇ ಸಹ ಜಾಕ್ಸನ್ ಜೀವಂತವಾಗಿರುವುದನ್ನ ಬಲವಾಗಿ ನಂಬಿದ್ದಾರೆ ಮತ್ತು ವಾಪಸ್ ಬರಲಿದ್ದಾರೆ ಎಂದು ಈ ಹಿಂದೆಯೇ ಹೇಳಿದ್ರು. ಎಂದಿಗೂ ಇದೇ ನಂಬಿಕೆ ಹೊಂದಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಜಾಕ್ಸನ್ ಸಾವಿನ ಪಿತೂರಿಗಳು ಕೂಡ ಮತ್ತೆ ಚರ್ಚೆ ಆಗ್ತಾ ಇವೆ. ಮೈಕಲ್ ಜಾಕ್ಸನ್ 2009ರ ಜೂನ್ 25ರಂದು ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿರುವ ಅವರ ನಿವಾಸದಲ್ಲಿ ಕೊನೆಯುಸಿರುಳಿದಿದ್ರು. ಈಗ ಮೈಕಲ್ ಜಾಕ್ಸನ್ ಬದುಕಿದ್ದಾರೆ ಎಂದು ಹೇಳುತ್ತಿರುವ ಅಕೋನ್ ಜಾಕ್ಸನ್ನ ಆಪ್ತ ಸ್ನೇಹಿತರೂ ಹೌದು. ನಾವಿಬ್ರು ಒಂದೇ ರೀತಿಯ ನಂಬಿಕೆಯನ್ನ ಹಂಚಿಕೊಂಡಿದ್ದೇವೆ ಎಂದಿದ್ದಾರೆ ರಿಲೇ. ಜಾಕ್ಸನ್ ಅವರ ಸ್ಟೈಲಿಸ್ಟ್ ಮತ್ತು ಕೇಶ ವಿನ್ಯಾಸಕಿಯಾಗಿದ್ದ ಸ್ಟೀವ್ ಅಹಾರ್ಡ್ ಅವರು ಜಾಕ್ಸನ್ ಇನ್ನೂ ಬದುಕಿದ್ದಾರೆ ಎಂದು ನಂಬಿಕೆಯನ್ನ ಉಳಿಸಿಕೊಂಡಿದ್ದ ಅಭಿಮಾನಿಗಳಿಗೆ ಫೇಸ್ಬುಕ್ ಸಂದೇಶವೊಂದನ್ನು ಬರೆದಿದ್ರು. ಜಾಕ್ಸನ್ ಸಾವು ಇಂದಿಗೂ ರಹಸ್ಯವಾಗಿಯೇ ಉಳಿದಿರೋದ್ರಿಂದ ಆಗಾಗ ಅವರ ಅಸ್ತಿತ್ವದ ಬಗ್ಗೆ ಹೊಸ ಹೊಸ ಆಯಾಮಗಳು ಹುಟ್ಟಿಕೊಳ್ಳುತ್ತಲೇ ಇರುತ್ತವೆ. ಆದರೆ ಇಂದಿಗೂ ಜಾಕ್ಸನ್ ಇಲ್ಲ ಎಂದೇ ಜನರು ನಂಬಿದ್ದಾರೆ.